ಇವತ್ತು ನಿಜವಾಗ್ಲೂ ಎಸ್ ಎಲ್ ಜಿ ಮತ್ತು ಡಿ ಸಿ ಅಂದರೆ ಲಕ್ನೋ ಮತ್ತು ನಮ್ಮ ಡೆಲ್ಲಿ ಮ್ಯಾಚ್ ಮಾತ್ರ ಅದ್ಭುತವ ಅಂದರೆ ಅದ್ಭುತವಾದ ಎಂಟರ್ಟೈನ್ಮೆಂಟ್ ಸಿಕ್ತು. ಯಾಕೆ ಅಂದರೆ ಬರೋಬ್ಬರಿ ಇನ್ನೂರ ಒಂಬತ್ತು ರನ್ನನ್ನು ಹೊಡೆದು ಇನ್ನೂರ ಹತ್ತು ಟಾರ್ಗೆಟನ್ನು ನಮ್ಮ ಎಲ್ ಎಸ್ ಜಿ ಅವರು ಕೊಟ್ಬಿಟ್ರು. ಅಂದರೆ ಇಲ್ಲಿ ಮಾರ್ಸು ಮತ್ತು ಈ ನಮ್ಮ ಪೂರನ್ ಅವರು ಇಬ್ಬರು ಸಿಕ್ಕಾಪಟ್ಟೆ ಕಿಚ್ಚಿದ್ರು. ಸಿಕ್ಸ್ ಫೋರ್ ಸಿಕ್ಸ್ ಫೋರ್ ಕೆಚ್ಚಿ ಲಕ್ನೋ ಆ್ಯಕ್ಚುಲಿ ಇನ್ನೂರ ಹತ್ತು ಟಾರ್ಗೆಟ್ಟು, ಅಂದರೆ ಇನ್ನೂರ ಹತ್ತು ಹೊಡಿಬೇಕು ಡಿ ಸಿ ಅನ್ನೋ ರೀತಿ ಲಕ್ನೋ ಮಾಡಿಬಿಡ್ತು. ನಿಜವಾಗ್ಲೂ ಅದ್ಭುತವಾದಂಥ ಮ್ಯಾಚು, ಯಾವುದೇ ಕಾರಣಕ್ಕೂ ಗೆಲ್ಲೋಕ್ಕೆ ಆಗೋಲ್ಲ ಅನ್ನುವಂಥ ಮ್ಯಾಚು ಆ ರೀತಿ ಇತ್ತು. ಯಾಕೆಂದರೆ ನೀವು ನೋಡಿರ್ಬೋದು, ಡೆಲ್ಲಿಯವರು ಸ್ಟಾರ್ಟ್ ಮಾಡಿದರು, ಫಸ್ಟು ಓವರಲ್ಲೇ ಎರಡು ವಿಕೆಟನ್ನು ಕಳ್ಕೊಬಿಟ್ರು. ಆವಾಗ ಜನಗಳಿಗೆಲ್ಲ ನಿರಾಸೆ ಆಗ್ಬಿಡ್ತು, ಓ ಸೋತೋಗ್ಬಿಡುತ್ತೆ ಬಿಡಪ್ಪ ಡೆಲ್ಲಿ ಅಂತ. ಆ್ಯಕ್ಚುಲಿ ನಿಜವಾಗ್ಲೂ ಕೊನೆ ಗಳಿಗೆಯಲ್ಲಿ ಅಶುತೋಷ್ ಇದ್ದಾರಲ್ವಾ ಅವರು, ಬಾಬಾ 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 ಅದ್ಭುತ ರೀ. ಲಾಸ್ಟಲ್ಲಿ ನಾಲ್ಕು ಬಾಲ್ ಇತ್ತು, ನಾಲ್ಕು ಬಾಲಲ್ಲಿ ಒಂದು ಸಿಕ್ಸ್ ಹೊಡೆದ್ರು ನೋಡುಗರು, ಕರೆಕ್ಟಾಗಿ ಇನ್ನೂರ ಹತ್ತು ಟಾರ್ಗೆಟನ್ನು ಮುಟ್ಬಿಟ್ರು. ಅಂದರೆ ಇವತ್ತು ನಮಗೆ ಅಶುತೋಷ್ ಅವರೇ ಮೇಯ್ನ್ ಕಾರಣ ಈ ಒಂದು ಮ್ಯಾಚು ಲಾಸ್ಟಲ್ಲಿ ವಿನ್ ಆಗೋಕ್ಕೆ ಡಿ ಸಿ. ಎಸ್, ನಿಮಗೆಲ್ಲ ಏನು ಅನಿಸ್ತದೆ ಕಮೆಂಟ್ ಮಾಡಿ.